ಎಲ್ರಿಗೂ ನಮಸ್ಕಾರ ಗುರು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಆವಾಗಲೇ ಮೊಬೈಲ್ಗೆ ಹಾಕಿ ಎಲ್ಲ ಟೆಸ್ಟ್ ಮಾಡಿದ್ವಿ ವೈರ್ಲೆಸ್ ಮೈಕ್ನ. ಮತ್ತು ಈ ಸರಿ GoProಗೆ ಹಾಕಿ ಟೆಸ್ಟ್ ಮಾಡೋದ. ನಾನು ಸುಮಾರು ಸರಿ ಹಾಕಿ ಟ್ರೈ ಮಾಡಿದ್ದೀನಿ, GoProಗೆ ಕನೆಕ್ಟ್ ಆಗಿಲ್ಲ. ಈ ಸರಿ ಒಂದ್ಸರಿ ನೋಡೋದ. ಈ ಕೇಬಲ್ಲು ಈ ಕೇಬಲ್ ಏನೈತೆ, ಈ ಕನೆಕ್ಟ್ರು, ಇದು ಒಂದ್ಸರಿ ವರ್ಕ್ ಆಗಿತ್ತು GoProಗೆ. ಅದಕ್ಕೋಸ್ಕರನೇ ಇದನ್ನು ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ತಗೊಬಂದಿದ್ದೀವಿ. ಹೊರಗಡೆ ನೇಚರಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಓಕೆ, ಬನ್ನಿ ಕನೆಕ್ಟ್ ಮಾಡೋದ. ಇದನ್ನು ರಿಸೀವರ್ ಆನ್ ಮಾಡ್ಕೊಳ್ಳೋದ ಫಸ್ಟು. ಓಕೆ ಸ್ನೇಹಿತರೆ, ರಿಸೀವರ್ ಆನ್ ಆಗಿದೆ. ನಮ್ಮ GoProದು ಇಲ್ಲೊಂದು ಇದಿದೆ ಕ್ಲ್ಯಾಂಪ್ ಮೇಲ್ಗಡೆ, ಅದಕ್ಕೆ ಕನೆಕ್ಟ್ ಮಾಡೋದ. ಓಕೆ, ಇದನ್ನು ತಂದು ಇಲ್ಲಿ ಆಡಿಯೋ ಕನೆಕ್ಟರ್ ಇದೆ, ಅಲ್ಲಿಗೆ ಕನೆಕ್ಟ್ ಮಾಡೋದ. ಮತ್ತು ಇದನ್ನು ಕನೆಕ್ಟ್ ಮಾಡೋದ. ಓಕೆ, ಇವಾಗ GoPro ಆನ್ ಮಾಡ್ತಾ ಇದ್ದೀನಿ, ಆಫ್ ಆಗಿದೆ. ಈ ಕಡೆ ಇಲ್ಲಿ ಸ್ಕ್ರೀನ್ ಬರ ಬಾ ತೋರ್ಸು. ಓಕೆ, ಇವಾಗ GoPro ಆನ್ ಮಾಡ್ತಾ ಇದ್ದೀವಿ. ಓಕೆ, ಒಂದು ನಿಮಿಷ. GoPro ಆನೇ ಐತೆ ಅಲ್ವ ಗುರು? ಹಾಂ, ಇವಾಗ GoPro ಆನ್ ಆಗಿದೆ ಸ್ನೇಹಿತರೆ. ಇದ್ರದ್ದೆಲ್ಲ ವಿಡಿಯೋ ಮಾಡೋದ ಇವಾಗ. ಓಕೆ ಸ್ನೇಹಿತರೆ, ಇವಾಗ ನಿಮಗೆಲ್ಲ ವಾಯ್ಸು ನೀಟಾಗಿ ಕೇಳಿಸ್ತಾ ಇರಲ್ಲ ಅನ್ಕೋತೀನಿ, ಯಾಕಂದರೆ ಡೈರೆಕ್ಟ್ ಮೊಬೈಲಲ್ಲಿ ವಿಡಿಯೋ ಆಗ್ತಾ ಇರೋದು. ಇಲ್ಲಿ ಕನೆಕ್ಟ್ ಮಾಡಿದ್ದೀವಿ ಇವಾಗ. ಇವಾಗ ಸ್ನೇಹಿತರೆ ಇವಾಗ ಸ್ನೇಹಿತರೆ ಇವಾಗ GoPro ಕನೆಕ್ಟ್ ಆಗಿದೆ. GoPro ಸ್ನೇಹಿತರೆ ಇವಾಗ GoPro ಕನೆಕ್ಟ್ ಆಗಿದೆ, GoPro ವಿಡಿಯೋ ಆನ್ ಆಗಿದೆ, ಮತ್ತು ವೈರ್ಲೆಸ್ ಮೈಕು ಕನೆಕ್ಟ್ ಆಗಿದೆ. ಆದರೆ ಹೆಂಗೆ ಕೇಳಿಸ್ತಾ ಇದೆ ಏನು ಅಂತ ಗೊತ್ತಿಲ್ಲ. ಇವಾಗ ಒಂದ್ಸರಿ ಕಟ್ ಮಾಡಿ, ಇವಾಗ ಇವಾಗ ಮಾತಾಡಿದ್ದೊಂದ್ಸರಿ ಕಟ್ ಮಾಡಿನೇ ಸ್ವಲ್ಪ ದೂರ ಬರ್ತೀವಿ ನೋಡೋದ. ಇವಾಗ ಮಾತಾಡಿದ ಕ್ಯಾಮ್ರಾ ಇಟ್ಕೊಳ್ಳೋಕೆ ಗಾಳಿ ಹೊರ್ಟೋಗ್ಬಿಡುತ್ತೆ, ಹತ್ರ ಬಂದ್ಬಿಡು ಅಲ್ಲಿಗೆ. ಇವಾಗ ಒಂದ್ಸರಿ ಇದರಲ್ಲಿ ಮಾತಾಡಿ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದ ಬರುತ್ತಾ ಏನೋ ಅಂತ. ಆಮೇಲೆ ಇನ್ನು ತುಂಬ ದೂರ, ಎಷ್ಟು ದೂರ ಬೇಕು ಅಷ್ಟು ದೂರ ಹೋಗೋದ. ಒಂದು ನಿಮಿಷ, ಇದೊಂದು ಇದು ಯಾವ್ದು ಆಪ್ಷನು ಆನ್ ಮಾಡಿದ್ದೀನಿ, ಚೆನ್ನಾಗಿ ಬರ್ತೈತೆ ಏನೋ ಗೊತ್ತಿಲ್ಲ. ಮತ್ತೆ ಇದನ್ನ ಆಫ್ ಮಾಡಿ ಎಕೋ ಸಿಸ್ಟಮ್ ಬರ್ಬೋದು ಇದರಲ್ಲಿ, ಹೆಂಗೆ ಬರುತ್ತೆ ಅಂತ ಕೇಳೋದ ಫಸ್ಟು. ಚೆನ್ನಾಗಿ ಬಂದರೆ ತುಂಬ ಖುಷಿಯಾಗ್ಬಿಡುತ್ತೆ ಗುರು. ನನಗೆ ಅವಶ್ಯಕತೆ ಇರೋದೇ GoProಗೆ wireless mic ಬೇಕಾಗಿರೋದು. ನೋಡೋದು ಇವಾಗ ಸ್ಟಾಪ್ ಮಾಡೋದ, ವಿಡಿಯೋ ಲಾಸ್ಟ್ ಮಾಡಿ ಚೆಕ್ ಮಾಡಿ ನೋಡ್ತೀನಿ. Okay okay.
ಸ್ನೇಹಿತರೆ ಇವಾಗ ಸ್ನೇಹಿತರೆ ಇವಾಗ GoPro connect ಆಗಿದೆ, GoPro ವಿಡಿಯೋ ಆನ್ ಆಗಿದೆ, ಮತ್ತೆ wireless mic connect ಆಗಿದೆ. ಆದ್ರೆ ಹೆಂಗ್ ಕೇಳಿಸ್ತಾ ಇದೆ ಏನು ಅಂತ ಗೊತ್ತಿಲ್ಲ. ಇವಾಗ ಒಂದ್ಸರಿ ಕಟ್ ಮಾಡಿ, ಇವಾಗ ಇವಾಗ ಮಾತಾಡಿದ್ದು ಒಂದ್ಸರಿ ಕಟ್ ಮಾಡಿನೇ ಇಷ್ಟು ಸ್ವಲ್ಪ ದೂರ ಬರ್ತೀವಿ ನೋಡೋಣ.
ಇಲ್ಲ,
ಇವಾಗ ಮಾತಾಡಿದ್ ಕ್ಯಾಮ್ರಾ ಹಿಡ್ಕೊಳ್ಳೋ ಗಾಳಿ ಹೊರಟೋಗ್ಬಿಡುತ್ತೆ, ಹತ್ರ ಬಂದ್ಬಿಡು ಅಲ್ಲಿಗೆ.
ಚೆನ್ನಾಗಿ ಕೇಳ್ತಾ ಇದೆ ಅಲ್ವಾ ವೈರ್ಲೆಸ್?
ಇವಾಗ ಒಂದ್ಸರಿ ಇದ್ರಲ್ಲಿ ಮಾತಾಡಿ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದ ಬರುತ್ತಾ ಏನು ಅಂತ. ಆಮೇಲೆ ಇನ್ನು ತುಂಬಾ ದೂರ, ಎಷ್ಟು ದೂರ ಬೇಕು ಅಷ್ಟು ದೂರ ಹೋಗೋದ.
ಬರ್ತಾ ಇದೆ ಫೋಟೋ.
ಒಂದ್ ನಿಮಿಷ, ಇದೊಂದು.
ಇವಾಗ ಚೆಕ್ ಮಾಡಿದ್ವಿ. ಏ ಹುಷಾರು, ನಗ ಕೂಡ ಅದನ್ನ. ಸ್ನೇಹಿತರೆ ಇವಾಗ ಚೆಕ್ ಮಾಡಿದ್ವಿ, ಚೆನ್ನಾಗಿ ಬಂದೈತೆ ಕ್ವಾಲಿ, ವಾಯ್ಸ್ ಎಲ್ಲ ಕನೆಕ್ಟ್ ಆಗಿದೆ. ಆಮೇಲೆ ಸ್ನೇಹಿತರೆ ಇವಾಗ ನೀವು ಕೇಳ್ತಾ ಇರೋದು ನಾರ್ಮಲ್ ಆಗಿ ಮಾತಾಡ್ತಾ ಇರೋ ವಾಯ್ಸ್ ಇದು. ಸ್ನೇಹಿತರೆ ಇಲ್ಲೊಂದು ಆಪ್ಷನ್ ಐತೆ, ವಾಯ್ಸ್ ನೀವು ಇವಾಗ ಮಾತಾಡ್ತಾ ಇರೋದ್ರಲ್ಲಿ ಸ್ವಲ್ಪ ಸ್ವಲ್ಪ ನಮಗೆ ನಾಯ್ಸ್ ಎಲ್ಲ ಬರ್ತಾ ಇರುತ್ತೆ, ಹೊರಗಡೆ ನೇಚರ್ದು ಗಾಳಿ ಎಲ್ಲ ಬೀಸ್ತಾ ಇರುತ್ತಲ್ಲ, ಅದು ಈ ಆಪ್ಷನ್ ಐತೆ. ಇದು ಮಧ್ಯದಲ್ಲಿ ಐತೆ ಇದೊಂದು ಬಟನ್ಸ್, ಇದನ್ನು ಕ್ಲಿಕ್ ಮಾಡ್ತು ಅಂದರೆ ಹೊರಗಡೆ ಬರೋವಂಥ ಗಾಳಿ ಎಲ್ಲ ಕಂಟ್ರೋಲ್ ಆಗುತ್ತೆ ಫುಲ್ಲು. ಇವಾಗ ಆನ್ ಮಾಡ್ತಾ ಇದ್ದೀನಿ ನೋಡ್ಕೊಳ್ಳಿ, ವಾಯ್ಸ್ ಚೇಂಜ್ ಆಗುತ್ತೆ. ಓಕೆ ಸ್ನೇಹಿತರೆ, ಇವಾಗ ಆನ್ ಮಾಡಿದ್ದೀನಿ ಅದನ್ನು. ನಿಮಗೆ ಇವಾಗ ವಾಯ್ಸ್ ನೀಟಾಗಿ ಕೇಳ್ತಾ ಇರ್ಬೋದು. ಹಂಗೆ ಹೋಗ್ಬಿಡ್ತೀನಿ, ಹಂಗೆ ಚೆಕ್ ಮಾಡಿಬಿಡ್ತೀನಿ. ಓಕೆ, ಇಲ್ಲಿಂದ ಲಾಸ್ಟ್ ಡೆಡ್ ಎಂಡ್ ವರೆಗೂ ಏನು ಕಾಣ್ತಾ ಇದೆ ಸ್ನೇಹಿತರೆ. ಓಕೆ, ಈ ಕಾಲರ್ ಮೈಕ್ನ ಕಾಲರ್ಗೆ ಸಿಕ್ಸ್ಕೊಬಿಡೋದ, ಸುಮ್ಮನೆ ಕೈಯಲ್ಲಿ ಇಟ್ಕೊಂಡು ಯಾಕೆ ತೊಂದರೆ ಪಡೋದು. ಹಾಂ ಸ್ನೇಹಿತರೆ, ಇವಾಗ ಕಾಲರ್ಗೆ ಹಾಕೊಂಡಿದ್ದೀನಿ. ಹಿಂಗೆ ರಿವರ್ಸಲ್ಲಿ ಹೋಗ್ತಾ ಇದ್ದೀನಿ, ಯಾಕಂದ್ರೆ ಹಿಂಗೆ ಟರ್ನ್ ಮಾಡಿದ್ರೆ ಸಾಕು ಅಲ್ಲಿ ವಾಯ್ಸ್ ಬ್ರೇಕ್ ಆಗ್ತಾ ಇರುತ್ತೆ.
ಸ್ನೇಹಿತರೆ, ಎಲ್ಲ ವೈರ್ಲೆಸ್ ಮೈಕ್ದೆಲ್ಲ GoPro connect ಮಾಡಿ ವಿಡಿಯೋ ಎಲ್ಲ ಚೆಕ್ ಮಾಡಾಯ್ತು ಗುರು, ಚೆನ್ನಾಗಿ ಬಂದೈತೆ ವಿಡಿಯೋ ಎಲ್ಲ. GoProಗೆ ಆರಾಮಾಗಿ ಕನೆಕ್ಟ್ ಮಾಡ್ಬೋದು. ಈ ವಿಡಿಯೋ ನೋಡಿ GoProಗೆ ನಿಮ್ಗೆ ಬೇಕಾಗಿರೋ ಯಾವ ಥರ ಬೇಕು ಆ ಥರ ಕನೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವಾಗ ಹೆಂಗೆ ತೋರಿಸ್ವಿ ವಿಡಿಯೋ GoPro connect ಮಾಡೋದು ಆ ಥರ ಕನೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಪಕ್ಕಾ GoPro connect ಆಗುತ್ತೆ. ಈ wireless mic Grenaro wireless mic P twelve ಇದು ಪಕ್ಕ ಕನೆಕ್ಟ್ ಆಗುತ್ತೆ ನಮ್ಮ GoProಗೆ. ಚೆನ್ನಾಗಿ ಬಂದೈತೆ. ಆಮೇಲೆ ಈ GoProದವರು ಭಾರಿ ಖತರ್ನಾಕ್ ನನ್ನ ಮಕ್ಳು ಗುರು. ಯಾಕಂದರೆ ಈ wireless mic ಕನೆಕ್ಟ್ ಮಾಡೋಕ್ಕೆ ಮೀಡಿಯಾ ಮೋಡ್ ಅಂತೆಲ್ಲ ಮಾಡವ್ರೆ, ಅದಕ್ಕೆ ಏಳು ಸಾವಿರ ಏಳು ಸಾವಿರ ಚಿಲ್ಲರೆ ಆಗುತ್ತೆ. ಅದೆಲ್ಲ ತಗೊಂಡು ನಾವೆಲ್ಲ ಮಾಡೋಕ್ಕಾಗುತ್ತೆ ಗುರು. ಅದಕ್ಕೇನೆ ಇದೊಂದು ಕನೆಕ್ಟ್ ಇತ್ತಲ್ಲ ಇಲ್ಲಿ, ಮತ್ತು ಇದು ಇದು ಓಕೆ, ಈ ಕನೆಕ್ಟ್ರಲ್ಲಿ ಕನೆಕ್ಟ್ ಆಗಿದೆ. ನಾನು ಸುಮಾರು ಟ್ರೈ ಮಾಡಿದೆ, ಸುಮಾರು ಪಿನ್ಗಳ ಕೇಬಲ್ ಎಲ್ಲ ಇತ್ತು, ಅದರಲ್ಲೆಲ್ಲ ಕನೆಕ್ಟ್ ಆಗಲಿಲ್ಲ. ಇದೊಂದು ಕೇಬಲಲ್ಲಿ ಕನೆಕ್ಟ್ ಆಗಿದೆ. ಓಕೆ, ಬೆಸ್ಟ್ ಅನಿಸ್ತು ಕನೆಕ್ಟ್ ಆಗಿರೋದಕ್ಕೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋದಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಎಷ್ಟೊತ್ತನ.
Bell button ಒತ್ತಿ.
Okay ಫ್ರೆ okay friends, bye. Next ವಿಡಿಯೋದಲ್ಲಿ ಸಿಗೋದಾ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ. Okay, bye bye.